Prajwal Revanna ವಿದೇಶಕ್ಕೆ ಹಾರಿರುವ ವಿಚಾರಕ್ಕೆ ಸಂಬಂಧಪಟ್ಟಂತೆ ಒಂದಷ್ಟು ಮಾಹಿತಿ ಲಭ್ಯವಾಗ್ತಾ ಇದೆ. ನೋಡಿ, prajwal revanna ವಿದೇಶಕ್ಕೆ ತೆರಳುವ ಮುನ್ನವೇ ರಿಟರ್ನ್ ಟಿಕೆಟ್ ಬುಕ್ ಆಗಿದೆ. ಇಲ್ಲಿ ಗಮನಿಸಬೇಕಾದ ಒಂದು ಪ್ರಮುಖ ಅಂಶ, ಮೊದಲೇ ರಿಟರ್ನ್ ಟಿಕೆಟ್ ಅನ್ನ ಬುಕ್ ಮಾಡಿದ್ದಾರೆ Prajwal. Lufthansa flight ticket book ಮಾಡಿದ್ದಾರೆ Prajwal. Immigration clearance return ticket ಕಡ್ಡಾಯ. ಹಾಗಾಗಿ ಮೊದಲೇ ರಿಟರ್ನ್ ಟಿಕೆಟ್ ಅನ್ನ ಪ್ರಜ್ವಲ್ ಇಲ್ಲಿ ಬುಕ್ ಮಾಡಿದ್ದಾರೆ. ಫ್ರಾಂಕ್ಫರ್ಟ್ ಟು ಬೆಂಗಳೂರಿಗೆ ರಿಟರ್ನ್ ಟಿಕೆಟ್ ಬುಕ್ ಆಗಿದೆ. ಮೇ 3ರಂದು ಫ್ರಾಂಕ್ಫರ್ಟ್ನಿಂದ ಈ ಫ್ಲೈಟ್ ಹೊರಡುತ್ತೆ. ಮಧ್ಯಾಹ್ನ 1:30 ಸುಮಾರಿಗೆ ಫ್ರಾಂಕ್ಫರ್ಟ್ನಿಂದ ಈ ಫ್ಲೈಟ್ ಹೊರಡುತ್ತೆ ಅನ್ನುವಂಥ ಮಾಹಿತಿ ಇದೆ. ರಾತ್ರಿ 1 ಗಂಟೆ ಸುಮಾರಿಗೆ ಬೆಂಗಳೂರಿಗೆ ಆ ಫ್ಲೈಟನ್ನು prajwal revanna ಹತ್ತಿದ್ರೆ ಬೆಂಗಳೂರಿನ ವಿಮಾನ ನಿಲ್ದಾಣದಲ್ಲಿ ಖಂಡಿತ ಸಿಗ್ತಾರೆ. ಸೊ ರೈಟ್, ಇಲ್ಲಿ ಗಮನಿಸಬೇಕಾದ ಒಂದು ಅಂಶ ಅಂತ ಹೇಳಿದ್ರೆ, ಯಾವಾಗ ಈ ಪ್ರಕರಣ ಅನ್ನೋದು ಈ ಮಟ್ಟಕ್ಕೆ ತಾರಕಕ್ಕೆ ಇರ್ತೋ, ದೇಶದಲ್ಲಿ, ದೇಶದಾದ್ಯಂತ, ರಾಜ್ಯದಲ್ಲಿ, ವಿದೇಶದಲ್ಲೂ ಸದ್ದು ಮಾಡ್ತೋ, ವಿದೇಶಕ್ಕೆ ಹಾರಿದ್ದಾರೆ prajwal revanna, ಈ ರೀತಿಯ ಒಂದಷ್ಟು ಮಾತುಗಳು ಕೇಳಬಂತು. ಸೊ SIT ತಂಡ ಕೂಡ ಈಗ ಪ್ರಾಥಮಿಕ ಹಂತದ ಒಂದು ನೋಟಿಸನ್ನು ಕೂಡ ಕೊಟ್ಟಿದೆ, ಏನು ತನಿಖೆಗೆ ಹಾಜರಾಗಬೇಕು ಅಂತ. ಆ ನಿಟ್ಟಿನಲ್ಲಿ ಒಂದಷ್ಟು ವಿಚಾರಗಳು ಹೇಗೆ ಬಂತು ಅಂದರೆ, prajwal revanna ನಾಪತ್ತೆ ಅಂತ. ಸೊ ನಾಪತ್ತೆ ಅನ್ನೋದೇ ಆದರೆ ರಿಟರ್ನ್ ಟಿಕೆಟ್ ಬುಕ್ಕಿಂಗ್ ಮಾಡ್ತಾ ಇರಲಿಲ್ಲ. ಬಟ್ ಸ್ಟಿಲ್ ಇಲ್ಲಿ ಗಮನಿಸಬೇಕಾದ ಒಂದು ಅಂಶ ಅಂತ ಹೇಳಿದ್ರೆ, ಇಮಿಗ್ರೇಷನ್ ಕ್ಲಿಯರೆನ್ಸ್ ರಿಟರ್ನ್ ಕಡ್ಡಾಯ. ಇಮಿಗ್ರೇಷನ್ ಕ್ಲಿಯರೆನ್ಸ್ ಬೇಕು ಅನ್ನೋದಾದರೆ ರಿಟರ್ನ್ ಟಿಕೆಟ್ ಕಡ್ಡಾಯ. ಹಾಗಾಗಿ ವಿದೇಶಕ್ಕೆ ತೆರಳುವ ಮುನ್ನವೇ ರಿಟರ್ನ್ ಟಿಕೆಟನ್ನು prajwal revanna ಬುಕ್ ಮಾಡಿದ್ದಾರೆ. ಆದರೆ 2 ತಿಂಗಳ ವಿದೇಶ ಪ್ರವಾಸದ ವೀಸಾವನ್ನು ಪಡೆದುಕೊಂಡೇ ಆತ ವಿದೇಶಕ್ಕೆ ಹಾರಿರೋದು, ಇದನ್ನು ಕೂಡ ನಾವಿಲ್ಲಿ ಗಮನಿಸಬೇಕಾಗತ್ತೆ. ಸೊ ಅದಕ್ಕೆ ಹೇಳಿದ್ದು, ಮೇ 3ನೇ ತಾರೀಕು ಫ್ರಾಂಕ್ಫರ್ಟ್ನಿಂದ ಹೊರಡುವಂಥ ಫ್ಲೈಟ್ನಲ್ಲಿ ಒಂದು ಪಕ್ಷ prajwal revanna ಬಂದರೆ ಡೆಫಿನೆಟ್ಲಿ ಏರ್ಪೋರ್ಟ್ನಲ್ಲಿ ಲಭ್ಯವಾಗ್ತಾರೆ ಮಧ್ಯರಾತ್ರಿ 1 ಗಂಟೆ ಸುಮಾರಿಗೆ. ಬಟ್ ರಿಟರ್ನ್ ಟಿಕೆಟ್ ಬುಕ್ ಆಗಿರೋದಂತೂ ಪಕ್ಕ. ಸೊ ವಿದೇಶಕ್ಕೆ ತೆರಳುವ ಮುನ್ನವೇ ರಿಟರ್ನ್ ಟಿಕೆಟನ್ನು ಇಲ್ಲಿ ಬುಕ್ ಮಾಡಿದ್ದಾರೆ. ಮೊದಲೇ ರಿಟರ್ನ್ ಟಿಕೆಟನ್ನು ಪ್ರಜ್ವಲ್ ಇಲ್ಲಿ ಬುಕ್ ಮಾಡಿರೋದನ್ನು ಗಮನಿಸಬಹುದು. ಲುಫ್ತಾನ್ಸಾ ಫ್ಲೈಟ್ ಟಿಕೆಟನ್ನು ಬುಕ್ ಮಾಡಿದ್ದಾರೆ ಪ್ರಜ್ವಲ್. ಇಮಿಗ್ರೇಷನ್ ಕ್ಲಿಯರೆನ್ಸ್ ಆಗಬೇಕು ಅನ್ನೋದಾದರೆ ರಿಟರ್ನ್ ಟಿಕೆಟ್ ಕಡ್ಡಾಯ. ಹಾಗಾಗಿ ಮೊದಲೇ ರಿಟರ್ನ್ ಟಿಕೆಟನ್ನು ಬುಕ್ ಮಾಡಿದ್ದಾರೆ ಪ್ರಜ್ವಲ್. ಇಲ್ಲಿ ಗಮನಿಸಬೇಕಾದ ಮತ್ತೊಂದು ಅಂಶ ಅಂತ ಹೇಳಿದ್ರೆ, ವಿದೇಶ ಪ್ರವಾಸದ 2 ತಿಂಗಳ ವಿದೇಶ ಪ್ರವಾಸದ ವೀಸಾವನ್ನು ಪಡೆದುಕೊಂಡೇ ಹೋಗಿರುವಂಥದ್ದು. ಸೊ ಪ್ಲ್ಯಾನ್ 2 ದಿವಸಕ್ಕಿದೆಯೋ, 1 ವಾರಕ್ಕಿದೆಯೋ, 2 ತಿಂಗಳಿಗಿದೆಯೋ, ಅದು ಅವರನ್ನೇ ಕೇಳಬೇಕು. ಬಟ್ ಹೋಗಿರೋದು 2 ತಿಂಗಳ ಅವೈಲಬಿಲಿಟಿ ಮೇಲೆ. ಸೊ ಇವಾಗ 3ನೇ ತಾರೀಕು ಬಂದರೆ ಖಂಡಿತವಾಗ್ಲೂ ಎಲ್ಲ ಗೊಂದಲಗಳಿಗೆ ಒಂದು ಸ್ಪಷ್ಟ ಚಿತ್ರಣ ಅಂತೂ ಲಭ್ಯವಾಗುತ್ತೆ. ಸೊ SIT ಪ್ರಾಥಮಿಕ ಹಂತದಲ್ಲಿ ಈಗಾಗಲೇ ನೋಟಿಸನ್ನು ಕೊಟ್ಟಿದೆ. ಅದಕ್ಕೆ ಸರಿಯಾದ ರೀತಿಯ ಸ್ಪಂದನೆ ಸಿಕ್ಕಿಲ್ಲ ಅಂತ ಹೇಳಿದ್ರೆ ಪರ್ಯಾಯ ಮಾರ್ಗವನ್ನು ಅನುಸರಿಸಿ ಪ್ರಜ್ವಲ್ ರೇವಣ್ಣರನ್ನು ತನಿಖೆಗೆ, ವಿಚಾರಣೆಗೆ ಹಾಜರಾಗುವಂತೆ ಮಾಡಬೇಕಾಗತ್ತೆ. ಇದೆಲ್ಲದರ ನಡುವೆ ನೋಡಿ, ರಿಟರ್ನ್ ಟಿಕೆಟ್ ಕೂಡ ಬುಕ್ ಆಗಿರೋ ಬಗ್ಗೆ ಮಾಹಿತಿ ಲಭ್ಯವಾಗಿದೆ. ಹೆಚ್ಚಿನ ಮಾಹಿತಿಯನ್ನು ನಮ್ಮ ಪ್ರತಿನಿಧಿ ವಿಶ್ವ ನೀಡ್ತಾರೆ. ವಿಶ್ವ, ಯಾವಾಗ ಈ ಸುದ್ದಿ ಬಹಳಷ್ಟು ಸದ್ದು ಮಾಡ್ತು ಆಗ prajwal revanna ನಾಪತ್ತೆ ಅನ್ನೋದು ಬಹಳಷ್ಟು ಜನ ಮಾತಾಡಿದಂಥ ವಿಷಯ. ಇದೆಲ್ಲದರ ನಡುವೆ ಹೋಗಿರೋದು prajwal revanna ವಿದೇಶ ಪ್ರವಾಸದ 2 ತಿಂಗಳ ವಿದೇಶ ಪ್ರವಾಸದ ವೀಸಾ ಆಧಾರದಲ್ಲಿ. ಹಾಗಾಗಿ ರಿಟರ್ನ್ ಟಿಕೆಟ್ ಅನ್ನು ಬುಕ್ ಮಾಡಿದ್ದಾರೆ, ಬಟ್ ಬರ್ತಾರಾ ಇಲ್ವಾ ಅನ್ನೋದು ಕ್ಲಾರಿಫಿಕೇಶನ್ ಸಿಗಬೇಕು. ಸೊ ರಿಟರ್ನ್ ಟಿಕೆಟ್ ಬುಕ್ ಆಗಿರೋದು ಯಾವಾಗ, ಬರಬಹುದು ಅಂತ ನಿರೀಕ್ಷೆ ಮಾಡ್ಬೋದಾ? ಈಗಾಗಲೇ SIT ಕೂಡ ನೋಟಿಸ್ ಕೊಟ್ಟಿರೋದ್ರಿಂದಾಗಿ ಬಂದು ಅದಕ್ಕೆ ಹಾಜರಾಗ್ತಾರೆ. ಹೀಗೆ ಒಂದಷ್ಟು ಪ್ರಶ್ನೆಗಳು ವಿಶ್ವ.
ದಿವ್ಯಾ, ಈಗಾಗಲೇ prajwal revanna ಜರ್ಮನಿಯಲ್ಲಿ ಇರುವಂತದ್ದು ಎಲ್ಲರಿಗೂ ಕೂಡ ಗೊತ್ತಿರುವಂತಹ ವಿಷಯ. ಆದ್ರೆ ವಿದೇಶಕ್ಕೆ ತೆರಳಿರುವಂತಹ ನೀವು ಹೇಳಿದಾಗೆ 2 ತಿಂಗಳು ವೀಸಾವನ್ನ ತೆಗೆದುಕೊಂಡು ಹೋದ್ರೂ ಕೂಡ ಟೂರಿಸ್ಟ್ ವೀಸಾವನ್ನ ಆತ ಯಾವಾಗ ಬೇಕಾದ್ರೂ ಕೂಡ ವಾಪಸ್ ಬರುವಂತಹ ಅವಕಾಶಗಳು ಕೂಡ ಇರುತ್ತೆ. ಹೀಗಾಗಿ 3ನೇ ತಾರೀಕು ಅಂತಂದ್ರೆ ಈಗಾಗಲೇ ಕನ್ಫರ್ಮೇಶನ್ ಸಿಕ್ಕಿರೋ ಹಾಗೆ ಮೇ 3ನೇ ತಾರೀಕು ಫ್ರಾಂಕ್ಫರ್ಟ್ ನಿಂದ ಫ್ಲೈಟ್ ಇರುತ್ತೆ. ಆ ಫ್ಲೈಟ್ ಮುಖಾಂತರವಾಗಿ ಮಧ್ಯಾಹ್ನ 1:30ಕ್ಕೆ ಫ್ರಾಂಕ್ಫರ್ಟ್ ನಿಂದ ಈ ಫ್ಲೈಟ್ ಕೂಡ ಹೊರಡುತ್ತೆ. ರಾತ್ರಿ 1 ಗಂಟೆ ಸುಮಾರಿಗೆ prajwal revanna ಬೆಂಗಳೂರಿಗೆ ಆಗಮಿಸುವಂತಹ ಸಾಧ್ಯತೆ ಕೂಡ ಇರುತ್ತೆ. ಇನ್ನು ಈ ಟಿಕೆಟ್ ನ ಲುಪ್ತಾನ ಫ್ಲೈಟ್ಸ್ ಏನಿದೆ ಆ ಒಂದು ಏರ್ವೇಸ್ ವಿಮಾನದ ಮೂಲಕ ಇವರು ಬೆಂಗಳೂರಿಗೆ ಕೂಡ ಬರುವಂತಹ ಸಾಧ್ಯತೆ ಕೂಡ ಇರುವಂತದ್ದು. ಇನ್ನು ಮತ್ತೊಂದು ಭಾಗ ಏನು ಅಂತಂದ್ರೆ, ಈಗ ರೇವಣ್ಣ ಅವರು ಕೂಡ 4ನೇ ತಾರೀಕು SIT ಅಧಿಕಾರಿಗಳ ಮುಂದೆ ತನಿಖೆಗೆ ಹಾಜರಾಗ್ತೇನೆ, ವಿಚಾರಣೆಗೆ ಹಾಜರಾಗ್ತೇನೆ ಅನ್ನೋ ಒಂದು ನಿಟ್ಟಿನಲ್ಲೂ ಕೂಡ ಮಾತುಗಳನ್ನ ಹೇಳಿರುವಂತದ್ದು. ಹೀಗಾಗಿ ಈ ಒಂದು ತನಿಖೆ ಆಯಾಮದಲ್ಲಿ ಒಂದು ಮಹತ್ವದ ಮೈಲಿಗಲ್ಲನ್ನ ಈಗ SIT ಅಧಿಕಾರಿಗಳು ಬಳಸಿರುವಂತದ್ದು. ಯಾಕಂತಂದ್ರೆ ನೋಟಿಸ್ ಕೊಟ್ಟ ತಕ್ಷಣವೇ 24 ಗಂಟೆಯೊಳಗೆ ಹಾಜರಾಗಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ನೋಟಿಸ್ ಅನ್ನು ಕೂಡ ಕೊಡಲಾಗಿತ್ತು. ಹೊಳೆನರಸೀಪುರದ ಮನೆಗೂ ಕೂಡ ನೋಟಿಸ್ ಅನ್ನ ಅಂಟಿಸಲಾಗಿತ್ತು. ಆದ್ರೆ ಕಾರ್ಯನಿಮಿತ್ತ ಏನೋ ಕೆಲವೊಂದು ವೈಯಕ್ತಿಕ ಕಾರಣಗಳಿದೆ, ಹೀಗಾಗಿ ನಾನು 4ನೇ ತಾರೀಕು ವಿಚಾರಣೆಗೆ ಹಾಜರಾಗ್ತೇನೆ ಅಂತ ಸ್ವತಃ ರೇವಣ್ಣ ಅವರು ಹೇಳಿಕೆ ಕೊಟ್ಟಿರೋದ್ರಿಂದ ಎಲ್ಲೋ ಒಂದು ಕಡೆ SIT ಅಧಿಕಾರಿಗಳು ಕೂಡ ಓಕೆ 4ನೇ ತಾರೀಕು ನೀವು ಹಾಜರಾಗಿ ಅಂತ. ಇಲ್ಲಿ ಮತ್ತೊಂದು ಕಡೆ prajwal revanna ಅವರು ಕೂಡ ವಿದೇಶದಿಂದ ಬರ್ತಾ ಇರೋದ್ರಿಂದ ಈ ಹಿನ್ನೆಲೆಯಲ್ಲೂ ಕೂಡ ತಂದೆ ಮಗ ಇಬ್ರು ಕೂಡ ವಿಚಾರಣೆಗೆ ಹಾಜರಾಗ್ತಾರೆ ಅನ್ನೋ ಒಂದು ಪ್ರಾಥಮಿಕ ಮಾಹಿತಿ ಕೂಡ ಸಿಕ್ಕಿರುವಂತದ್ದು. ಅದು ಕಾದ್ ನೋಡ್ಬೇಕಾಗಿದೆ. ವಿಚಾರಣೆಗೆ ಹಾಜರಾದ ಮೇಲೇನೆ ಅದು ಕನ್ಫರ್ಮೇಶನ್ ಕೂಡ ಸಿಗುವಂತದ್ದು. ಈಗ ಸದ್ಯಕ್ಕೆ SIT ಅಧಿಕಾರಿಗಳ ಮುಂದೆ ಸೋಮವಾರ 5 ಜನ ಸಂತ್ರಸ್ತೆಯರು, ನಿನ್ನೆ ಮತ್ತೆ 5 ಜನ ಸಂತ್ರಸ್ತೆಯರು ಕೂಡ ಹಾಜರಾಗಿ ತಮ್ಮ ಹೇಳಿಕೆಯನ್ನ ದಾಖಲಿಸಿರುವಂತದ್ದು. ಅಂದರೆ ಪ್ರಕರಣಕ್ಕೆ ಪ್ರಮುಖ ಕಾರಣಗಳೇನು? ಒತ್ತಾಯಪೂರ್ವಕವಾಗಿ ನಿಮ್ಮನ್ನ ಲೈಂಗಿಕವಾಗಿ ಬಳಸ್ಕೊಳ್ಳಲಾಗಿದೆಯಾ, ಬೆದರಿಕೆ ಹಾಕಿ ನಿಮ್ಮನ್ನ ಲೈಂಗಿಕವಾಗಿ ಬಳಸ್ಕೊಳ್ಳಲಾಗಿದೆಯಾ, ಅಥವಾ ಸಮ್ಮತಿಯ ಒಂದು ಲೈಂಗಿಕ ಸಂಪರ್ಕವನ್ನ ನೀವು ಬೆಳೆಸಿದ್ರ ಅನ್ನೋ ಒಂದು ನಿಟ್ಟಿನಲ್ಲೂ ಕೂಡ ಪ್ರಶ್ನೆಗಳನ್ನ ಕೇಳುವಂತಹ ಕೆಲಸವನ್ನ ಈಗಾಗಲೇ SIT ಅಧಿಕಾರಿಗಳು ಮಾಡಿರುವಂತದ್ದು. ಸಂತ್ರಸ್ತೆಯರು ಕೂಡ ಸಾಕಷ್ಟು ಉತ್ತರವನ್ನು ಕೂಡ ಕೊಟ್ಟಿದ್ದಾರೆ ಅನ್ನೋದು ಮಾಹಿತಿ ಕೂಡ ಲಭ್ಯವಾಗಿರುವಂತದ್ದು. ಈ ಎಲ್ಲಾ ಹೇಳಿಕೆಗಳನ್ನು ಕೂಡ ಸೀಮಾ ಲಾಟ್ಕರ್ ಅವರು ದಾಖಲಿಸಿಕೊಂಡಿದ್ದಾರೆ. ಮತ್ತೆ ಮುಂದಿನ ದಿನಮಾನಗಳಲ್ಲಿ ಇನ್ನೂ ಅನೇಕ ಸಂತ್ರಸ್ತೆಯರು, ಈ ವಿಡಿಯೋದಲ್ಲಿ ಏನು ಖಾಸಗಿ ವಿಡಿಯೋಗಳು ಏನಿದೆಯಲ್ಲ ಆ ವಿಡಿಯೋದಲ್ಲಿ ಇರುವಂತಹ ಸಂತ್ರಸ್ತೆಯರು ಕೂಡ ಬರುವಂತಹ ಸಾಧ್ಯತೆ ಕೂಡ ಇರುವಂತದ್ದು. SIT ಅಧಿಕಾರಿಗಳ ಮುಂದೆ ತಮ್ಮ ಹೇಳಿಕೆಯನ್ನು ದಾಖಲಿಸುವಂತಹ ಸಾಧ್ಯತೆ ಕೂಡ ಇದೆ. ಇನ್ನು ಇದೊಂದು ಭಾಗ ಆಯಿತು ಅಂತಂದ್ರೆ, ಇನ್ನು ನಾವು ಬೆಳಗ್ಗೆಯಿಂದಲೂ ಸುದ್ದಿಯನ್ನ ಬಿತ್ತರಿಸ್ತಾ ಇದ್ದೀವಿ. ಏನು ಪ್ರಮುಖವಾಗಿ ಘಟನೆ ನಡೆದಂತಹ ಸ್ಥಳಗಳಲ್ಲೂ ಕೂಡ ಏನು ಮಹಜರು ಮಾಡುವಂತಹ ಕೆಲಸ ಕೂಡ ಆಗತ್ತೆ. ಆ ಮಹಜರಾದ್ಮೇಲೆ ಕೆಲವೊಂದು ಸಾಕ್ಷ್ಯಾಧಾರಗಳು ಕೂಡ ದೊರಕಬೇಕಾಗಿದೆ. ಇದನ್ನ ಹೊರತುಪಡಿಸಿ ಮತ್ತೊಂದು ಆಯಾಮದಲ್ಲಿ prajwal revanna ಮತ್ತೆ HD Revanna ಏನು ವಿಚಾರಣೆಗೆ ಹಾಜರಾಗ್ತಾರಲ್ಲ, ಆ ಸಂದರ್ಭದಲ್ಲಿ ಏನೆಲ್ಲ ಪ್ರಶ್ನೆಗಳನ್ನ ಕೇಳಬೇಕು ಅನ್ನೋ ಒಂದು ನಿಟ್ಟಿನಲ್ಲೂ ಕೂಡ SIT ಅಧಿಕಾರಿಗಳು ಈಗಾಗಲೇ ಸಿದ್ಧತೆಯನ್ನು ಕೂಡ ಮಾಡ್ಕೊಂಡಿರುವಂತದ್ದು. ಯಾಕಂತಂದ್ರೆ ಇವರು ಜನಪ್ರತಿನಿಧಿಗಳಾಗಿರೋದ್ರಿಂದ ಕೆಲವೊಂದು ಆಯಾಮದಲ್ಲಿ ತನಿಖೆಯನ್ನ ನಡೆಸಬೇಕಾಗತ್ತೆ. ಹೀಗಾಗಿ ಕೆಲವೊಂದು ಏನು ಈ ಒಂದು ಖಾಸಗಿ ವಿಡಿಯೋಗಳೇನಿದೆ ಇದಕ್ಕೆ ಪ್ರಮುಖ ಸಾಕ್ಷ್ಯ ಬೇಕಾಗಿರುವಂತದ್ದು ಮೊಬೈಲ್. ಈ ಮೊಬೈಲ್ ನಲ್ಲಿಯೇ ಅನೇಕ ಚಿತ್ರೀಕರಣಗಳನ್ನು ಕೂಡ ಮಾಡಿಕೊಳ್ಳಲಾಗಿದೆ ಅನ್ನೋ ಒಂದು ಆರೋಪ ಕೂಡ ಇರುವಂತದ್ದು. ಹೀಗಾಗಿ ಆ ಮೊಬೈಲ್ ನಲ್ಲಿ ಇರುವಂತಹ ಅಂಶಗಳನ್ನ ತಗೊಂಡು ರಿಟ್ರೀವ್ ಮಾಡುವಂತಹ ಕೆಲಸವನ್ನು ಕೂಡ ಅಧಿಕಾರಿಗಳು ಮಾಡ್ತಾರೆ. ಮುಂದಿನ ದಿನಮಾನಗಳಲ್ಲಿ ಈ ತನಿಖೆ ದೊಡ್ಡ ಮಟ್ಟದ ಹಂತಕ್ಕೂ ಕೂಡ ಹೋಗುವಂತಹ ಸಾಧ್ಯತೆ ಕೂಡ ಇರುವಂತದ್ದು. ಹೀಗಾಗಿ prajwal revanna ಅವರು ಏನಾದ್ರೂ ತನಿಖೆಗೆ ಹಾಜರಾಗದೆ ಹೋದ್ರೆ ಮುಂದೆ ಅವರಿಗೆ ಲುಕೌಟ್ ನೋಟಿಸ್ ಜಾರಿ ಮಾಡುವಂತಹ ಸಾಧ್ಯತೆ ಕೂಡ ಇರುತ್ತೆ. ಹೀಗಾಗಿ ಲುಕೌಟ್ ನೋಟಿಸ್ ಬರಬಾರದು ಅಂತಂದ್ರೆ prajwal revanna ಅವರು ಆದಷ್ಟು ಬೇಗ SIT ತನಿಖಾಧಿಕಾರಿಗಳ ಮುಂದೆ ಭಾಗಿಯಾಗಬೇಕಾಗತ್ತೆ. ಅವರು ತಮ್ಮ ಒಂದು ಹೇಳಿಕೆಗಳೇನಿದೆ ಅದನ್ನು ಕೂಡ ದಾಖಲಿಸಬೇಕಾಗತ್ತೆ. ವಿಚಾರಣೆಗೆ ಹಾಜರಾಗಿ ತಮ್ಮ ಕಡೆಯಿಂದ ಕ್ಲಾರಿಫಿಕೇಶನ್ ಅನ್ನು ಕೂಡ ಕೊಡಬೇಕಾಗತ್ತೆ. ಆದ್ರೆ ಇಡೀ ದೇಶ ಮಟ್ಟದಲ್ಲ, ಅಂತಾರಾಷ್ಟ್ರೀಯ ಮಟ್ಟದಲ್ಲೂ ಕೂಡ ಇದು ಸಾಕಷ್ಟು ಸುದ್ದಿ ಮಾಡ್ತಾ ಇರುವಂತದ್ದು. ಯಾಕಂತಂದ್ರೆ ಮಾಜಿ ಪ್ರಧಾನಿಗಳ ಮೊಮ್ಮಗನೊಬ್ಬ ಈ ರೀತಿಯಾಗಿ ಅಶ್ಲೀಲ ವಿಡಿಯೋಗಳನ್ನ ಮಾಡಿಕೊಂಡು ವೈರಲ್ ಆಗುವಂತದ್ದು ದೊಡ್ಡ ಮಟ್ಟದ ಆರೋಪ ಏನು ಕೇಳಿ ಬರ್ತಾ ಇದೆಯಲ್ಲ, ಈ ಹಿನ್ನೆಲೆಯಲ್ಲೂ ಕೂಡ ಸಾಕಷ್ಟು ಸುದ್ದಿ ಆಗ್ತಾ ಇರುವಂತದ್ದು. ಹೀಗಾಗಿ ಸರ್ಕಾರ ಕೂಡ ಈ ಪ್ರಕರಣವನ್ನ ಗಂಭೀರವಾಗಿ ತೆಗೆದುಕೊಂಡಿರುವಂತದ್ದು. ಅಲ್ಲಲ್ಲಿ ಅಲ್ಲಲ್ಲಿ ಪ್ರೊಟೆಸ್ಟ್ಗಳು ಕೂಡ ಆಗ್ತಾ ಇರುವಂತದ್ದು. ಸರ್ಕಾರಕ್ಕೂ ಕೂಡ ಹೆಚ್ಚಿನ ಒತ್ತಡ ಇದೆ. ಇನ್ನು ಹಾಸನದಲ್ಲಿರುವಂತಹ ಅನೇಕ ಮಹಿಳೆಯರ ಖಾಸಗಿ ವಿಡಿಯೋಗಳನ್ನ ಚಿತ್ರೀಕರಣ ಮಾಡಿಕೊಂಡು ಬೆದರಿಕೆ ಹಾಕುವಂತಹ ಕೆಲಸ ಏನಾದ್ರೂ ಮಾಡಿದ್ರ prajwal revanna ಅನ್ನೋ ಒಂದು ಆರೋಪಗಳು ಕೂಡ ಇರುವಂತದ್ದು. ಹೀಗಾಗಿ ಎಲ್ಲಾ ಆಯಾಮಗಳಲ್ಲೂ ಕೂಡ ತನಿಖೆ ನಡೆಸುವಂತಹ ಕೆಲಸವನ್ನ ಅಧಿಕಾರಿಗಳು ಮಾಡ್ತಾ ಇರುವಂತದ್ದು. 4ನೇ ತಾರೀಕು prajwal revanna ಮತ್ತು HD Revanna ಇಬ್ಬರು ಹಾಜರಾಗುವಂತಹ ಸಾಧ್ಯತೆ ಕೂಡ ಇರುವಂತದ್ದು. ದಿವ್ಯಾ.
ಮಾಹಿತಿಗಾಗಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada news ನೋಡಿ ಆನಂದಿಸಿ.